Hello everyone, welcome back to Arogya Sanjeevini ಚಾನೆಲ್ಗೆ. ಬನ್ನಿ, ಇವತ್ತಿನ ಟಿಪ್ಸ್ ನೋಡೋಣ. ಪ್ರೋಟೀನ್ ಹಾಗೂ ಫೈಬರ್ ಎರಡು ಸಿಗುವ ಆಹಾರಗಳನ್ನು ಎಷ್ಟು ಮುಖ್ಯ ನಮ್ಮ ದೇಹಕ್ಕೆ? ಪ್ರೋಟೀನ್ ಯಾಕೆ ಬೇಕು ನಮ್ಮ ದೇಹಕ್ಕೆ? ಪ್ರೋಟೀನ್ ಅತ್ಯಗತ್ಯ, ಬೇಕೇ ಬೇಕು ನಮ್ಮ ದೇಹಕ್ಕೆ. ಮೈಕ್ರೋನ್ಯೂಟ್ರಿಯೆಂಟ್ ಆಗಿದ್ದು ಇದು ಅನೇಕ ದೈಹಿಕ ಕಾರ್ಯಗಳನ್ನು ಮತ್ತು ಒಟ್ಟಾರೆ ಆರೋಗ್ಯವನ್ನು ಬೆಂಬಲಿಸುತ್ತದೆ. ತುಂಬಾ ಅಗತ್ಯ ನಮ್ಮ ದೇಹಕ್ಕೆ ಪ್ರೋಟೀನ್. ಫೈಬರ್ ಅಗತ್ಯ ಏನಿದೆ ನಿಮ್ಮ ಪ್ರಶ್ನೆ ಆಗಿದ್ದರೆ, ಫೈಬರ್ ಅಜೀರ್ಣಕ್ರಿಯೆಯನ್ನು ನಿಧಾನಗೊಳಿಸುತ್ತದೆ, ನಿಮಗೆ ಸ್ಥಿರವಾದ ಶಕ್ತಿ ಪೂರೈಕೆಯನ್ನು ನೀಡುತ್ತದೆ. ಇದು ನಿಮಗೆ ಪೂರ್ಣತೆಯ ಭಾವನೆಯನ್ನು ನೀಡುತ್ತದೆ, ಹೆಚ್ಚು ಸಮಯ ತೃಪ್ತರಾಗಲು ನಿಮಗೆ ಸಹಾಯ ಮಾಡುತ್ತದೆ. ಫೈಬರ್ ನಮ್ಮ ದೇಹಕ್ಕೆ ಬೇಕೇ ಬೇಕು. ಪ್ರೋಟೀನ್ ಮತ್ತು ಫೈಬರ್ ಇವೆರಡು ಯಾವ್ಯಾವ ಆಹಾರ ಸೇವಿಸಿದರೆ ಸಿಗುತ್ತೆ, ಎಷ್ಟೆಷ್ಟು ಸೇವಿಸಬೇಕು ಎನ್ನುವುದು ತಿಳ್ಕೊಳ್ಳಬೇಕಾದರೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಮತ್ತೆ ಮುಂಬರುವ ವಿಡಿಯೋ ವೀಕ್ಷಿಸಿ. ವೀಕ್ಷಕರೇ, ಮುಂದಿನ ವಿಡಿಯೋದಲ್ಲಿ ಖಂಡಿತವಾಗಿ ಇದರ ಬಗ್ಗೆ ತಿಳಿಸ್ತೀನಿ. ವೀಕ್ಷಕರೇ, ಈ ವಿಡಿಯೋ ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತೆ ಆರೋಗ್ಯ ಸಂಜೀವಿನಿ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ.